ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ. ವಕ್ಫ್ ಬೋರ್ಡನ್ನು ರದ್ದು ಮಾಡಿದ್ದಾರೆ. Waqf Board ಇಲ್ಲದಂತೆ ಮಾಡಿದ್ದಾರೆ. ದೊಡ್ಡ ಹೆಜ್ಜೆಯನ್ನೇ ಇಟ್ಟಿದ್ದಾರೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ದಾರೆ. ಗೆಳೆಯರೇ, ನಿಜ, ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಮಹತ್ವದ ನಿರ್ಧಾರ ತಗೊಂಡಿದ್ದಾರೆ. ಅದು ವಕ್ಫ್ ಬೋರ್ಡನ್ನು ರದ್ದು ಮಾಡಿದ್ದಾರೆ. ಆದರೆ ನಿನ್ನೆಯಿಂದ ಎಲ್ಲರೂ ಏನು ಅಂದುಕೊಂಡಿದ್ದೀರೋ, Waqf Board ರದ್ದಾಗಿದೆ, ಇನ್ನು ಮುಂದೆ ಆಂಧ್ರದಲ್ಲಿ ವಕ್ಫ್ ಬೋರ್ಡೇ ಇರಲ್ಲ, ಪ್ರಧಾನಿ ಮೋದಿಗಿಂತ ದೊಡ್ಡ ಹೆಜ್ಜೆಯನ್ನೇ ಚಂದ್ರಬಾಬು ನಾಯ್ಡು ತಗೊಂಡ್ರು ಅಂತ ಕೆಲವರು ಹೇಳ್ತಿದ್ದಾರಲ್ಲ, ಅಂತಹ ನಿರ್ಧಾರ ಅಲ್ಲ. ನರೇಂದ್ರ ಮೋದಿ ತರೋಕೆ ಹೊರಟಿರೋ ಕಾನೂನಿಗೂ ಚಂದ್ರಬಾಬು ನಾಯ್ಡು ತಗೊಂಡಿರೋ ನಿರ್ಧಾರಕ್ಕೂ ಯಾವುದೇ ಸಂಬಂಧ ಇಲ್ಲ. ಮುಂದೆ ಕೂಡ ಆಂಧ್ರ ಪ್ರದೇಶದಲ್ಲಿ Waqf Board ಇರುತ್ತೆ, ಆದರೆ ಸದ್ಯಕ್ಕೆ ರದ್ದಾಗಿದೆ. ಏನಪ್ಪ ಇದು, ಏನೇನೋ ಹೇಳ್ತಿದ್ದೀನಿ ಅನ್ಕೋಬೇಡಿ. ಈಗೇನಾದರೂ ನೀವು Waqf Board ಇಲ್ಲದ ರಾಜ್ಯ ಯಾವುದು ಅಂದರೆ ಅದು andhra pradesh ನಿಜ. ಯಾಕಂದರೆ ಅಲ್ಲಿ ವಕ್ಫ್ ಬೋರ್ಡ್ ಈಗ ಸದ್ಯಕ್ಕೆ ರದ್ದಾಗಿದೆ. ಆದರೆ ಮುಂದೆ Waqf Board ಇರಲ್ವಾ ಅಂದರೆ ಖಂಡಿತ ಇರುತ್ತೆ. ಹಾಗಾದರೆ ಚಂದ್ರಬಾಬು ನಾಯ್ಡು ಯಾಕೆ ರದ್ದು ಮಾಡಿದ್ದಾರೆ, ಮುಂದೆ ಮತ್ತೆ ಯಾಕೆ ಅದನ್ನು ಸ್ಥಾಪನೆ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿನ್ನೆ ಬೆಳಿಗ್ಗೆಯಿಂದ ರಾಷ್ಟ್ರೀಯ ಮಾಧ್ಯಮಗಳು ಸೇರಿ ಎಲ್ಲ ಮಾಧ್ಯಮಗಳಲ್ಲೂ ಒಂದೇ ಸುದ್ದಿ. ಅದೇನೆಂದರೆ ಆಂಧ್ರ ಪ್ರದೇಶದ nda ಸರ್ಕಾರ ಅಂತ ಹೇಳಿದ್ರು ಅದು tdp ಸರ್ಕಾರ ಇರೋದು. ಯಾಕಂದರೆ ಚಂದ್ರಬಾಬು ನಾಯ್ಡುಗೆ janasena ಬೆಂಬಲ ಇಲ್ಲದೆ ಇದ್ರು, ಹಾಗೆಯೇ bjp ಬೆಂಬಲ ಇಲ್ಲದೆ ಇದ್ರು ಅವರ ಸರ್ಕಾರಕ್ಕೆ ಏನೂ ಆಗಲ್ಲ. ಅಂದರೆ ಏಕಾಂಗಿಯಾಗಿ ಬಹುಮತ ಇದೆ. ಇಂತಹ ಸಮಯದಲ್ಲಿ ಮುಸ್ಲಿಮರ ವಿರುದ್ಧ ಚಂದ್ರಬಾಬು ನಾಯ್ಡು ನಿರ್ಧಾರ ತಗೊಂಡ್ರ? ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ದೇಶಾದ್ಯಂತ ವಕ್ಫ್ ಬೋರ್ಡ್ಗೆ ತಿದ್ದುಪಡಿ ತರೋಕೆ ಹೊರಟಿದ್ದಾರೆ. ಅದಿನ್ನೂ ಫೈನಲ್ ಆಗಿಲ್ಲ. ಮುಂದಿನ ಅಧಿವೇಶನದಲ್ಲಿ ಬಿಲ್ ಪಾಸ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಈ ಚಳಿಗಾಲದ ಅಧಿವೇಶನದಲ್ಲೇ ಪಾಸ್ ಮಾಡ್ತೀವಿ ಅಂತ amit shah, modi ಹೇಳಿದ್ರು. ಆದರೆ ಕೊನೆಯದಾಗಿ ಜೆ ಪಿ ಸಿಯನ್ನು ವಿಸ್ತರಣೆ ಮಾಡಬೇಕು ಅಂತ ವಿಪಕ್ಷಗಳು ಬೇಡಿಕೆ ಇಟ್ವು. ಜೆ ಪಿ ಸಿ ಅಧ್ಯಕ್ಷರು ಕೂಡ ಅದೇ ಪ್ರಸ್ತಾಪವನ್ನು ಮುಂದಿಟ್ರು. ಅದರಿಂದ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅವಧಿಯನ್ನು ವಿಸ್ತರಿಸಲಾಗಿದೆ. ಅಂದರೆ ವಕ್ಫ್ ಬೋರ್ಡ್ನ ಕಾನೂನಿಗೆ ತಿದ್ದುಪಡಿ ತರೋಕೆ ಇನ್ನೂ ಸಮಯ ಬೇಕಾಗತ್ತೆ. ಇಂತಹ ಸಮಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ವಕ್ಫ್ ಬೋರ್ಡ್ ಅನ್ನು ರದ್ದು ಮಾಡಿದ್ದಾರೆ. ನಿನ್ನೆ ಆದೇಶ ಆಗಿದೆ. ಆಂಧ್ರ ಪ್ರದೇಶದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದಂತಹ ಎಂ ಫಾರೂಕ್ ಈ ಒಂದು ಘೋಷಣೆಯನ್ನ ಮಾಡಿದ್ರು. ಆಂಧ್ರದಲ್ಲಿ ಈಗ Waqf Board ಇಲ್ಲ. ಬಹಳಷ್ಟು ಜನಕ್ಕೆ ಈಗ ಇದೇ ಆಶ್ಚರ್ಯ. ಏನಪ್ಪಾ ಅಂದ್ರೆ ಚಂದ್ರಬಾಬು ನಾಯ್ಡು tdp ಯ ಮುಖ್ಯಸ್ಥ, ಇಂಥ ದೊಡ್ಡ ನಿರ್ಧಾರವನ್ನು ತಗೊಳ್ಳೋಕೆ ಆಗತ್ತಾ, ತಗೊಳ್ತಾರಾ ಅಂತ. ಚಂದ್ರಬಾಬು ನಾಯ್ಡು ಅವರ ಇತಿಹಾಸವನ್ನ ಒಮ್ಮೆ ನೋಡಿ. ಅವರ ರಾಜಕಾರಣ ಕೂಡ ಓಲೈಕೆಯಿಂದ ತುಂಬಿ ತುಳುಕ್ತಾ ಇದೆ. ಅವರು bjp ಜೊತೆ ಸರ್ಕಾರ ಮಾಡಿದ್ದಾರೆ, nda ಎಗೆ ಬೆಂಬಲ ಕೊಟ್ಟಿದ್ದಾರೆ. ವಾಜಪೇಯಿ ಇದ್ದಾಗ ಕೂಡ ಪ್ರಧಾನಿ ಆದಾಗ ಬೆಂಬಲವನ್ನು ಕೊಟ್ಟಿದ್ರು. ಈಗ modi ಜೊತೆಗೂ ಇದ್ದಾರೆ. ಆದ್ರೆ ಇವರು ಜಾಸ್ತಿ ಗುರುತಿಸಿಕೊಂಡಿರೋದು nda ಜೊತೆಗೇನೆ. ಆದ್ರೆ ಓಲೈಕೆ ಮಾಡಲ್ವಾ ಅಂತ ಕೇಳಿದ್ರೆ ದೊಡ್ಡ ಪ್ರಮಾಣದಲ್ಲಿ ಓಲೈಕೆ ಮಾಡ್ತಾರೆ. ನೀವೇನಾದ್ರೂ ಅಪ್ಪಿ ತಪ್ಪಿ ಮಮತಾ ಬ್ಯಾನರ್ಜಿ ಮತ್ತೆ ಇವರನ್ನ ಏನಾದ್ರೂ ದೇವಸ್ಥಾನದಲ್ಲಿ ತುಲಾಭಾರಕ್ಕೆ ಕೂರಿಸಿದ ಹಾಗೆ ಕೂರಿಸ್ಬಿಟ್ರೆ ತಕ್ಕಡಿಯಲ್ಲಿ ಮಮತಾ ಬ್ಯಾನರ್ಜಿ ಓಲೈಕೆಯಲ್ಲಿ ಸ್ವಲ್ಪ ಜಾಸ್ತಿ ತೂಕ ಬರಬಹುದು. chandrababu naidu ಕೂಡ ಅವರ ಪಕ್ಕದಲ್ಲೇ ಇದ್ದಾರೆ, ಅವರ ಸಮವಾಗಿಯೇ ಇರ್ತಾರೆ. ಓಲೈಕೆ ವಿಚಾರಕ್ಕೆ ಬಂದ್ರೆ ಯಾರೂ ಕಮ್ಮಿ ಇಲ್ಲ. ಇದ್ದಕ್ಕಿದ್ದಂತೆ Waqf Board ರದ್ದು ಮಾಡಿದ್ಯಾಕೆ ಗೆಳೆಯರೆ? chandrababu naidu ವಕ್ಫ್ ಬೋರ್ಡನ್ನು ರದ್ದು ಮಾಡಿದ್ದಾರೆ ನಿಜ, ಆದರೆ ಶಾಶ್ವತವಾಗಿ ಅಲ್ಲ. ಕೇವಲ ಇದೊಂದು ಆಡಳಿತಾತ್ಮಕ ವಿಚಾರ. ಅದು ಹೇಗೆ ಅಂದ್ರೆ ಅದು ಹೇಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಆಗಿನ ಮುಖ್ಯಮಂತ್ರಿ ಇದ್ರಲ್ಲ jagan mohan reddy Waqf board ನೇಮಕ ಮಾಡಿತ್ತು. ಆದ್ರೆ ವಕ್ಫ್ ಬೋರ್ಡ್ನ ಎಂಟು ಜನ ಸದಸ್ಯರನ್ನ ನೇಮಕ ಮಾಡಿತ್ತು. ಎಂಟು ಜನ ಸದಸ್ಯರು ಮತ್ತೆ ಒಬ್ಬ ಅಧ್ಯಕ್ಷನನ್ನ ನೇಮಕ ಮಾಡಿದ್ರು. ಈ ಇಡೀ ವಕ್ಫ್ ಬೋರ್ಡ್ನಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಆಗಿತ್ತು. ಈ ವಿಷಯ ಕೋರ್ಟ್ ಮೆಟ್ಟಿಲೇರಿತ್ತು. ಅದಕ್ಕಾಗಿ ಈಗಿನ chandrababu naidu ಸರ್ಕಾರ ಇಡೀ ಬೋರ್ಡ್ ನೇಮಕಾತಿಯನ್ನ ರದ್ದು ಮಾಡಿದೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ವಕ್ಫ್ ಬೋರ್ಡ್ನ ನೇಮಕಾತಿಯನ್ನ ರದ್ದು ಮಾಡಿರೋದು. ಹೀಗಾಗಿ ಸದ್ಯಕ್ಕೆ ಆಂಧ್ರದಲ್ಲಿ Waqf Board ಇಲ್ಲ. ಹಾಗಾದ್ರೆ ಆಂಧ್ರ ಪ್ರದೇಶದ Waqf Board ಆಸ್ತಿ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಅದು ಎಲ್ಲೂ ಹೋಗಲ್ಲ ರೀ. ಮತ್ತೆ Waqf Board ಸ್ಥಾಪನೆ ಆಗುತ್ತೆ. Waqf Board ಆಸ್ತಿ ಸ್ವಲ್ಪ ಕೂಡ ಏನೂ ಆಗಲ್ಲ, ಅದು ಅಲ್ಲೇ ಇರುತ್ತೆ. ಸದ್ಯಕ್ಕೆ ಯಥಾಸ್ಥಿತಿ ಕಾಯ್ದುಕೊಳ್ತಾರೆ. ಹೊಸದಾಗಿ ಆಂಧ್ರ ಸರ್ಕಾರ ವಕ್ಫ್ ಬೋರ್ಡ್ನ ನೇಮಕ ಮಾಡುತ್ತೆ. ಹೊಸ ಸದಸ್ಯರ ನೇಮಕ ಕೂಡ ಆಗತ್ತೆ, ಅಧ್ಯಕ್ಷ ಕೂಡ ನೇಮಕ ಆಗ್ತಾನೆ. ಹೊಸ Waqf Board ಮೊದಲು ಹೇಗೆ ಕೆಲಸ ಮಾಡ್ತಾ ಇತ್ತೋ ಅದೇ ರೀತಿ ಕೆಲಸ ಮಾಡುತ್ತೆ. ಆಂಧ್ರ ಪ್ರದೇಶದ ವಕ್ಫ್ ಬೋರ್ಡ್ನ ಕಾನೂನಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ. ಈಗೇನು ಕಾನೂನು ಇದೆ, ಕಂಡ ಕಂಡ ಜಮೀನಿಗೆ ಬೇಲಿ ಹಾಕೋದು, Waqf Board ಯಾವನದ್ದೋ ಆಸ್ತಿಯನ್ನ ನನ್ನದು ಅಂತ ಹೇಳೋದು, ಅದೆಲ್ಲ ವಕ್ಫ್ ಟ್ರಿಬ್ಯುನಲ್ನಲ್ಲೇ ಇತ್ಯರ್ಥ ಆಗಬೇಕು. ಈ ಎಲ್ಲ ನಿಯಮ ಆಂಧ್ರದಲ್ಲಿ ಬದಲಾಗಿಲ್ಲ, ಅದು ಬದಲಾಗೋದು ಇಲ್ಲ. ಅದನ್ನು ಬದಲಾಯಿಸಬೇಕಾಗಿರೋದು ಕೇಂದ್ರ ಸರ್ಕಾರ. ಅವರು ಈಗ ತಿದ್ದುಪಡಿ ಏನು ತಂದಿದ್ದಾರೆ, ಆ ಬಿಲ್ ಪಾಸ್ ಆದರೆ ಆಗ ಇಡೀ ದೇಶಕ್ಕೆ ಅದು ಅನ್ವಯ ಆಗುತ್ತೆ. ಈಗ ಆಂಧ್ರ ಪ್ರದೇಶದ ನಿರ್ಧಾರ ಕೇವಲ ಆ ಬೋರ್ಡ್ಗೆ ಸಂಬಂಧಿಸಿದ ವಿಚಾರ ಅಷ್ಟೇ. ಬೋರ್ಡ್ನ ಸದಸ್ಯರನ್ನು ತೆಗೆದುಹಾಕಲಾಗಿದೆ, ಮತ್ತೆ ಹೊಸ ಸದಸ್ಯರ ನೇಮಕ ಆಗತ್ತೆ. ಹೊಸದಾಗಿ ಬಂದವರು ಕೆಲಸ ಶುರು ಮಾಡ್ತಾರೆ. ಹಳೆ ನೀರು ಹೋಗಿ ಹೊಸ ನೀರು ಬಂದ ಹಾಗೆ. ಇದಕ್ಕಿಂತ ದೊಡ್ಡದಾಗಿ ಏನೂ ಆಗಿಲ್ಲ. ಆದರೆ ನಮ್ಮ ಟಿ ವಿ ಮಾಧ್ಯಮಗಳಿವೆಯಲ್ಲ, ಏನೋ ಆಗೋಗಿ ಬಿಟ್ಟಿದೆ ಅನ್ನೋ ಥರ ತೋರಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲ ಕಡೆ ನಡೆಯೋ ಹಾಗೆ ಇಲ್ಲಿಯೂ ರಾಜಕಾರಣದ ಒಂದು ಭಾಗ ಅಷ್ಟೇ. ಆಂಧ್ರದಲ್ಲಿ ಸ್ವಲ್ಪ ಜಾಸ್ತಿ ನಡೆಯುತ್ತೆ ಈ ರಾಜಕಾರಣ. jagan mohan reddy ಸರ್ಕಾರ ಇದ್ದಾಗ ತನಗೆ ಬೇಕಾದವರನ್ನ ಅಲ್ಲಿ ಕೂರಿಸಿದ್ರು. ಈಗ chandrababu naidu ಬದಲಾಯಿಸ್ತಾರೆ. ಹೇಗೆ ಕರ್ನಾಟಕದಲ್ಲೇ ಆಗುತ್ತೋ ಅದೇ ರೀತಿ ವಕ್ಫ್ ಬೋರ್ಡಲ್ಲೇ ಆಗಿದೆ ಅಂತ ಇದು ಸುದ್ದಿ ಆಗಿದೆ. ಆಂಧ್ರದಲ್ಲಿ ವಕ್ಫ್ ಬೋರ್ಡ್ನ ಆಸ್ತಿ ಹತ್ತು ಸಾವಿರದ ಏಳ್ನೂರ ಎಂಟು ಆಸ್ತಿಗಳಿವೆ. ಒಟ್ಟು ನಲವತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಎಕರೆ. ದೊಡ್ಡದಾದ ಆಸ್ತಿ ಇಲ್ಲ.
ಆದರೆ ತೆಲಂಗಾಣದಲ್ಲಿ ದೊಡ್ಡ ಮಟ್ಟಿಗಿನ ವಕ್ಫ್ ಬೋರ್ಡ್ನ ಆಸ್ತಿ ಇತ್ತು. ಮೊದಲು ಆಂಧ್ರ ತೆಲಂಗಾಣ ಒಟ್ಟಿಗೆ ಇದ್ದಾಗ ಮುಸ್ಲಿಂ ಜನಸಂಖ್ಯೆ ಕೂಡ ಜಾಸ್ತಿ ಇತ್ತು, ವಕ್ಫ್ ಆಸ್ತಿ ಕೂಡ ಜಾಸ್ತಿನೇ ಇತ್ತು. ಈಗ ತೆಲಂಗಾಣದಲ್ಲಿ ಜಾಸ್ತಿ ಇದೆ. ಆಂಧ್ರದಲ್ಲಿ ಒಟ್ಟಿಗೆ ಎಂಬತ್ತು ಲಕ್ಷದ ಎಂಬತ್ತೆರಡು ಸಾವಿರ ಮುಸ್ಲಿಮರು ಇದ್ದಾರೆ. ಈಗ ಜನಸಂಖ್ಯೆ ಏನಿದೆ ಅದರ ಒಂಬತ್ತು ಪಾಯಿಂಟ್ ಐದು ಆರು ಪರ್ಸೆಂಟ್. ಇದಕ್ಕಾಗಿ ಆಂಧ್ರದಲ್ಲಿ ದೊಡ್ಡ ಮಟ್ಟದ ಓಲೈಕೆ ರಾಜಕಾರಣ ನಡೆದೇ ನಡೆಯುತ್ತೆ, ನಡೀತಾನೇ ಇದೆ. ಆಂಧ್ರದಲ್ಲಿ ಸದ್ಯಕ್ಕೆ bjp ಗೆ ದೊಡ್ಡ ಶಕ್ತಿ ಇಲ್ಲ. bjp ನಂಬಿರೋದು ಕೂಡ chandrababu naidu ಅವರನ್ನೇ. ಆಂಧ್ರದಲ್ಲಿ nda ಮುನ್ನಡೆಸೋದು chandrababu naidu. bjp andhra pradesh ದಲ್ಲಿ ಒಂದು ಚಿಕ್ಕ ಪಕ್ಷದ ಹಾಗೆ ಕಾಣಿಸಿಕೊಳ್ಳುತ್ತೆ. ಆದರೆ ಅಲ್ಲಿ ಇತ್ತೀಚೆಗೆ ಹಿಂದುತ್ವ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ pawan kalyan. pawan kalyan ಆಂಧ್ರದ ಹಿಂದೂಗಳ ಪಾಲಿನ ದೇವರ ಹಾಗೆ ಕಾಣ್ತಾ ಇದ್ದಾರೆ. ಹಿಂದೂಗಳ ವಿಷಯ ಬಂದಾಗ pawan kalyan ದೊಡ್ಡ ಮಟ್ಟಿಗೆ ಮಾತಾಡ್ತಾರೆ. ಸದ್ಯಕ್ಕೆ ಆಂಧ್ರ ಸರ್ಕಾರ Waqf Board ರದ್ದು ಮಾಡಿದ್ದ ವಿಷಯ ಯಾಕಿಷ್ಟು ಸದ್ದು ಮಾಡ್ತಿದೆ ಗೊತ್ತೇನ್ರಿ? ಅದು pawan kalyan ಏನೋ ಮಾಡಿದ್ದಾರೆ, pawan kalyan ಇದ್ದಿದ್ದಕ್ಕೆ Waqf Board ರದ್ದಾಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸುದ್ದಿಗಳನ್ನು ಕೂಡ ತೋರಿಸ್ತಾ ಇದ್ದಾರೆ. ಆದರೆ pawan kalyan ಯಾವುದೇ ಪ್ರಭಾವ ಈ ವಿಷಯದಲ್ಲಿ ಬೀರಿಲ್ಲ. ಇದು ಬರೀ andhra pradesh ದ ಬೋರ್ಡ್ನ ವಿಚಾರ. ಇಷ್ಟರಲ್ಲೇ ಆಂಧ್ರ ಸರ್ಕಾರ ಹೊಸ ಬೋರ್ಡನ್ನು ರಚನೆ ಮಾಡುತ್ತೆ. ಯಾರಿಗೂ ಗೊತ್ತಿಲ್ಲದ ವಿಷಯ ಏನಂದ್ರೆ, andhra pradesh ದ chandrababu naidu ಸರ್ಕಾರದ ಬಹಳಷ್ಟು ಜನ ವಕ್ಫ್ ತಿದ್ದುಪಡಿಯ ವಿರುದ್ಧ ಮಾತಾಡಿದ್ದಾರೆ. ಇತ್ತೀಚೆಗೆ ಆಂಧ್ರದ ಒಬ್ಬ ಸಚಿವ ಹೇಳಿದ್ದ, ಮುಸ್ಲಿಮರ ವಿರುದ್ಧವಾಗಿ ಯಾವುದಾದ್ರೂ ಕಾನೂನು ಬಂದ್ರೆ ಅದನ್ನ ಮೊದಲು tdp ವಿರೋಧ ಮಾಡುತ್ತೆ ಅಂತ, ಯಾವುದೇ ಸಮಯದಲ್ಲೂ ಅದಕ್ಕೆ ನಮ್ಮ ಬೆಂಬಲ ಇರಲ್ಲ ಅಂತ. andhra pradesh ದ chandrababu naidu ಸರ್ಕಾರ ಕೇವಲ ಸರ್ಕಾರ ತರ್ತಿರೋ ಕಾನೂನಿಗೆ ಪೂರ್ಣ ಪ್ರಮಾಣದ ಬೆಂಬಲ ಕೊಟ್ಟಿಲ್ಲ. ಅವರು ಯಾವಾಗಿದ್ರೂ ಕೊಡಲ್ಲ ಬಿಡಿ. ಸದ್ಯಕ್ಕೆ ದೇಶದಲ್ಲಿ ಒತ್ತಡ ಜಾಸ್ತಿ ಇದೆ. ವಕ್ಫ್ ಬಗ್ಗೆ ಜನಾಂದೋಲನ ಆಗತ್ತೆ. ಕೇಂದ್ರ ಸರ್ಕಾರ ಏನಾದರೂ ಈಗ ಬಿಲ್ ಪಾಸ್ ಮಾಡದೇ ಇದ್ರೆ ಈಗ ಆಗ್ತಿರೋ ವಿಳಂಬಕ್ಕೆ ಜನರ ಬೇಸರ ಈಗಾಗಲೇ ಶುರು ಆಗಿದೆ. ಇಂಥ ಸಮಯದಲ್ಲಿ chandrababu naidu ತಡೆಯೋ ಪ್ರಯತ್ನಕ್ಕಿಂತೂ ಕೈ ಹಾಕಲ್ಲ. ಯಾಕಂದ್ರೆ ಅವರಿಗೂ ಗೊತ್ತು ವಕ್ಫ್ ಕತೆಗಳು ಏನೆಲ್ಲ ಪರಿಣಾಮ ಉಂಟು ಮಾಡಿದೆ ದೇಶದಲ್ಲಿ ಅಂತ, ಈ ಕಾನೂನಿಂದ ದೇಶದಲ್ಲಿ ಏನೇನೆಲ್ಲ ಆಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತು. ಅದರಲ್ಲೂ ನಮ್ಮ ಕರ್ನಾಟಕ, ಪಕ್ಕದ ಕೇರಳ, ಉತ್ತರ ಪ್ರದೇಶ, ಬಿಹಾರ, ದೆಹಲಿ ಎಲ್ಲ ಕಡೆ ವಕ್ಫ್ನ ಅಟ್ಟಹಾಸ ಜಾಸ್ತಿ ಆಗಿದೆ. ಈ ಸಮಯದಲ್ಲಿ chandrababu naidu ಕೇಂದ್ರದ ಕಾನೂನಿಗೆ ಅಡ್ಡಿಪಡಿಸಲ್ಲ ಬಿಡಿ. ಹಾಗಾದ್ರೆ ರದ್ದು ಮಾಡೋಕೆ ಆಗಲ್ವಾ ಅಂದ್ರೆ ರಾಜ್ಯ ಸರ್ಕಾರಗಳು ಈಗ ಉತ್ತರ ಪ್ರದೇಶದಲ್ಲಿ ಏನು ಯೋಗಿ ಆದಿತ್ಯನಾಥ್ ಒಂದು ಕಂದಾಯ ಇಲಾಖೆಯನ್ನ ಇಟ್ಕೊಂಡು ವಕ್ಫ್ ಬೋರ್ಡ್ನ ಹೆಸರಲ್ಲಿ ಇರೋ ದಾಖಲೆ ಕೊಡಿ ಅಂತ ಹೇಳಿ ತಿದ್ದುಪಡಿ ಮಾಡಿದ್ದಾರೋ ಅದೇ ರೀತಿ ಮಾಡಬಹುದು ಈ ರಾಜ್ಯ ಸರ್ಕಾರಗಳು. ಅದರಿಂದ ವಕ್ಫ್ ಹೆಸರಲ್ಲಿ ಎಲ್ಲರ ಹತ್ರ ಕಿತ್ಕೊಂಡಿರೋದಕ್ಕೆ ದಾಖಲೆ ಎಲ್ರಿ ಇರುತ್ತೆ. ಅಂದ್ರೆ ದಾನಪತ್ರಗಳಿರ್ಬೇಕಲ್ವಾ? ಎಲ್ಲ ದಾನಪತ್ರಗಳು ಇರಲ್ಲ ಬಿಡಿ. ಯಾಕೆಂದ್ರೆ ಕೆಲವು ವಕ್ಫ್ನ ಆಸ್ತಿಗಳು ಆ ಹಳೆಯ ಯಾರ್ಯಾರ ಹೆಸರಲ್ಲಿ ಇದೆಯೋ ಅದೇ ಹೆಸರಲ್ಲಿ ಇದೆ. ಆಗ ಈ ಎಲ್ಲ ಆಸ್ತಿಗಳು ಮತ್ತೆ ವಕ್ಫ್ಗೆ ಬೇಕು ಅಂದ್ರೆ ಹೈಕೋರ್ಟ್ಗೆ ಹೋಗಬೇಕು. ಆಗಲೂ ಕೂಡ ವಕ್ಫ್ಗೆ ಆಸ್ತಿಯನ್ನ ಕೊಟ್ಟಿರೋದರ ದಾನಪತ್ರಗಳು ಅಲ್ಲಿ ಇರಲ್ಲ. ಆಗ ಜನಸಾಮಾನ್ಯರ ಜಮೀನು ಜನಸಾಮಾನ್ಯರಿಗೆ ಸಿಗುತ್ತೆ. ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, andhra pradesh ದಲ್ಲಿ Waqf Board ರದ್ದಾಗಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.